40ರ ತನಕ ನಮ್ಮೆಲ್ಲ ಆರ್ಗನ್ ಬಹಳ ಗಟ್ಟಿರ್ತಾವ, ಕಲ್ ತಿಂದ್ರೇನು ಜೀರ್ಣ ಮಾಡ್ತಾವ. ಆದರೆ 40 ದಾಟಿದ ತಕ್ಷಣ ಈಗಿನ ಈ ಗಾಳಿ, ಈ ನೀರು, ಆಹಾರ ಏನಿದೆ ಅಲ್ಲ, ಇದರಲ್ಲಿ 40 ದಾಟಿದ ಮೇಲೆ ನಾವು ಎಲ್ಲರೂ ಬಹಳ ಜಾಗೃತಿ ಇರಬೇಕು. ಈಗ ಹಣ್ಣುಗಳು, ತರಕಾರಿಗಳು, ಏನು ಧಾನ್ಯಗಳು ತರ್ತೀವಿ, ಎಷ್ಟು ರಾಸಾಯನಿಕ ಬಳಕೆ ಆಗ್ತದೆ, ಎಷ್ಟು ಗೊಬ್ಬರ, ಎಷ್ಟು ಪೆಸ್ಟಿಸೈಡ್ ಹೊಡಿತಾರೆ. ಈಗ ಒಂದೇ ದಿನ ಆರ್ಗ್ಯಾನಿಕ್ ಬೇಕು ಅಂದ್ರೆ ಎಲ್ಲಿ ಸಿಗುತ್ತೆ ಹೇಳಿ? ಆರ್ಗ್ಯಾನಿಕ್ ಹೆಸರಲ್ಲೇನೋ ತುಂಬಾ ಮೋಸ ಆಗ್ತಾ ಇದೆ. ಆರ್ಗ್ಯಾನಿಕ್ ಹೇಳ್ಕೊಂಡು, ಯಾಕಂದ್ರೆ ಆರ್ಗ್ಯಾನಿಕ್ ಮೇಲೆ ನಮಗೆ ಬಹಳ ನಂಬಿಕೆ ಇದೆ, ಎರಡು ಪಟ್ಟು ದುಡ್ಡು ಕೊಡಕ್ಕೆ ರೆಡಿ ಇರ್ತೀವಿ. ಆದ್ರೆ ಆರ್ಗ್ಯಾನಿಕ್ ಬಹಳ ರೇರ್, ಬಹಳ ರೇರ್. ಯಾರು ರೈತರು ಬೆಳೆದು ನೇರವಾಗಿ ಕೊಟ್ರೆ ಅದೇ ಆರ್ಗ್ಯಾನಿಕ್. ಇಲ್ಲ ಅಂದ್ರೆ ಈ ದೊಡ್ಡ ದೊಡ್ಡ ಸ್ಟೋರ್ಗಳು ಬೋರ್ಡ್ ಹಾಕ್ಯಾರ, ಅದು ಆರ್ಗ್ಯಾನಿಕ್ ಬಹಳ ಕಡಿಮೆ ಇರೋದು. ಅದರಿಂದ ಬದುಕಬೇಕು ಅಂದ್ರೆ ನಾವು ತಿನ್ನಬೇಕು, ಆದ್ರೆ ಅಟ್ಲೀಸ್ಟ್ 1 ಗಂಟೆ, 24 ಗಂಟೆಗಳಲ್ಲಿ 1 ಗಂಟೆ ನಾವು ಯೋಗ, ಪ್ರಾಣಾಯಾಮ, ಮೆಡಿಟೇಷನ್ಗೆ ಕೊಟ್ಟರೆ ಆ ವಿಷಯುಕ್ತ ಏನು ಹಣ್ಣುಗಳು, ತರಕಾರಿಗಳು, ಧಾನ್ಯಗಳಿಂದ ಏನು ದುಷ್ಪರಿಣಾಮ, ಅಡ್ಡ ಪರಿಣಾಮ ಅಂತ ಏನಾಗ್ತದಲ್ಲ, ಅದರಿಂದ ಪಾರಾಗಕ್ಕೆ ಈ ಯೋಗನೇ ಮಾರ್ಗ.